ನೀವು ನೋಡಿದ್ರಿಂದ ನಿಮಗೆ ಗೊತ್ತಾಗಿದೆ ಹೆತ್ತವರೇ, ಅಂದರೆ ಎಲ್ಲ ಸಂದರ್ಭಗಳಲ್ಲೂ ನಮಗೆ ಇಷ್ಟೇ ತಾಳ್ಮೆ ಇಟ್ಟುಕೊಂಡು ಅದನ್ನು ನಡೆಸಲಿಕ್ಕೆ ಆಗದೇ ಇರಬಹುದು. ಆದರೆ ಹೆಚ್ಚಿನ ಸಂದರ್ಭಗಳಲ್ಲಿ ನಾವು ಆಡುವ ಮಾತಿನ ರೀತಿಯನ್ನು ಸ್ವಲ್ಪ ಬದಲಾವಣೆ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ಮಕ್ಕಳು ನಾವು ಹೇಳಿದ ಹಾಗೆ ತುಂಬ ಕೇಳ್ತಾರೆ ಅಂತ ನನಗನ್ಸುತ್ತೆ. ನಮಗೆ ತಾಳ್ಮೆ ಬೇಕು, ಸಮಯ ಬೇಕು, ಎಲ್ಲವೂ ನಿಜ. ಆದರೆ ಆ ಮಟ್ಟಕ್ಕೆ ತಾಳ್ಮೆ ಕಳ್ಕೊಳ್ಳುವಂಥದ್ದನ್ನು ನಾವು ಮಕ್ಕಳ ಹತ್ರ ಮಾಡಿದರೆ ಯಾವ ರೀತಿಯಲ್ಲಿ ಅದು ಅವ್ರ ಮೇಲೆ ಪ್ರಭಾವ ಬೀರ್ತದೆ ಅನ್ನೋದನ್ನು ನಾವು ನೋಡಿದ್ವಿ. ಇನ್ನೊಂದು ಘಟನೆಯನ್ನು ನಿಮ್ಮ ಜೊತೆ ಹಂಚಿಕೊಂಡು ನನ್ನ ಮಾತನ್ನು ಮುಗಿಸ್ಲಿಕ್ಕೆ ಬಯಸ್ತೇನೆ. ಇದು ಕೂಡ ನಮ್ಮ ಶಾಲೆಯಲ್ಲಿ ಆದ ಘಟನೆ ಮತ್ತು ನಮ್ಮಲ್ಲಿ ಈ ಶಾಲೆಯಲ್ಲಿಯೂ ಕೂಡ ಅಥವಾ ಬೇರೆ ಎಲ್ಲ ಶಾಲೆಗಳಲ್ಲಿ ಆಗಬಹುದಾದ ಒಂದು ಘಟನೆ ಆಗಿರೋದ್ರಿಂದ ನಾನು ಅದನ್ನು ನಿಮ್ಮ ಜೊತೆ ಡಿಸ್ಕಸ್ ಮಾಡಲಿಕ್ಕೆ ಬಯಸ್ತೇನೆ. ನಮ್ಮಲ್ಲಿ 4ನೇ ತರಗತಿಯ ಒಂದು ಹುಡುಗ ಏನಾಗ್ತಿತ್ತು ಅಂತ ಹೇಳಿದ್ರೆ, ಒಂದು ಕ್ಲಾಸ್ನಲ್ಲಿ ನಮಗೆ ಶಾಲೆ ಬಿಟ್ಟು ಆದಮೇಲೆ ಬೇರೆ ಬೇರೆ ದಿವಸ, ಪ್ರತಿ ದಿವಸ ಬೇರೆ ಬೇರೆ ಜಾಗದಲ್ಲಿ ಒಂದೊಂದು ಚೀಟಿ ಸಿಗೋದು. ಆ ಚೀಟಿಯಲ್ಲಿ ಕೆಟ್ಟ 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 ಶಬ್ದಗಳನ್ನು ಬರೆದಿರುವಂಥದ್ದು. ನಿಮಗೆ ಗೊತ್ತಿದೆ ನಮ್ಮ ಕುಂದಾಪುರ ಕನ್ನಡದ ಕೆಟ್ಟ ಶಬ್ದಗಳಂದ್ರೆ ಯಾವ ಪರಿ ಅವುಗಳಿರ್ತವೆ ಅಂಥೇಳಿ ತುಂಬ ನಮ್ಮ ಗ್ರಾಮೀಣ ಭಾಷೆಯ ರೀತಿಯಲ್ಲಿ ಅದು ಬರೆದಿರುವಂಥದ್ದು. ನಾನು ಒಬ್ಬ ತಾಯಿ ಮತ್ತು ಒಬ್ಬ ಸಂಸ್ಥೆಯಲ್ಲಿ ಶಿಕ್ಷಕಿಯಾಗಿ ಕೆಲಸ ಮಾಡ್ತಿರೋದ್ರಿಂದ ಮತ್ತೆ ನಿಮಗೆ ಆ ಒಂದು ಪ್ರಜ್ಞೆಯನ್ನ ಅದ್ರ ಬಗ್ಗೆ ಕೊಡಬೇಕು ಅನ್ನೋ ಕಾರಣಕ್ಕೆ ಇಲ್ಲಿರುವ ಹಿರಿಯರ ಕ್ಷಮೆಯನ್ನು ಯಾಚಿಸಿ ಆ ಶಬ್ದಗಳನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ, ಆಯ್ತಾ? ಆ ಚೀಟಿಗಳಲ್ಲಿ ಬಡ್ಡಿ ಮಗನೇ, ಬಿ ಮಗನೇ, ನಿನ್ನ ಅಪ್ಪನ, ನಿನ್ನ ಜುಟ್ಟು ಎಳಿತೇನೆ, ಶನಿ, ನಿನ್ನ ಹೆಂಡತಿ ಸೀರೆ ಎಳಿತೇನೆ, ಇಂತಹ ಶಬ್ದಗಳಿರುವಂತಹ ಚೀಟಿಗಳು ನಮಗೆ ಬೇರೆ ಬೇರೆ ಶಬ್ದ ರೂಮ್ನ ಡೆಸ್ಕ್ಗಳಲ್ಲಿ ಪ್ರತಿ ದಿವಸ ಸಿಗೋದು. ಹೇಗೆ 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 ಅಂಥೇಳಿ ನಾವೆಲ್ಲ ಸಣ್ಣ ಮಟ್ಟದಲ್ಲಿ ಶಿಕ್ಷಕರಾದವರೆಲ್ಲ ಪ್ರಯತ್ನ ಮಾಡಿದ್ವಿ. ಕೊನೆಗೆ ನೋಡಿದ್ರೆ ಆ ಹ್ಯಾಂಡ್ ರೈಟಿಂಗ್ ಅಂತ ಹೇಳುವಂಥದ್ದು, ಅವರ ಬರವಣಿಗೆ ನಮ್ಮ ಅದೇ ಕ್ಲಾಸ್ನಲ್ಲಿ ಕಲಿಯುವ ಹುಷಾರು ಹುಡುಗನ ಹ್ಯಾಂಡ್ ರೈಟಿಂಗ್ ಜೊತೆ ಮ್ಯಾಚ್ ಆಗ್ತಿತ್ತು, ಕ್ಲಾಸಲ್ಲಿ ಫಸ್ಟ್ ಬರುವ ಹುಡುಗನ ಜೊತೆಗೆ. ನಂಬೋಕೆ ಆಗ್ತಿಲ್ಲ, ಯಾಕಂದ್ರೆ ನಿಮಗೆ ಗೊತ್ತಿದೆ ಸಾಧಾರಣವಾಗಿ ತರಗತಿಯಲ್ಲಿ ಒಳ್ಳೆ ಓದುವಂತ ಮಕ್ಕಳು ತುಂಬಾ ಡೀಸೆಂಟ್ ಆಗಿರ್ತಾರೆ, ಸೈಲೆಂಟ್ ಆಗಿರ್ತಾರೆ ಅಂತೆಲ್ಲ ನಾವು ಅಂದ್ಕೊಂಡಿರ್ತೇವೆ, ಅಥವಾ ತುಂಬಾ ಚುರುಕಾಗಿರ್ತಾರೆ, ಇಂಥ ಕೆಲಸ ಅವ್ರು ಯಾಕೆ ಮಾಡ್ತಾರೆ ಅಂತ ಇರ್ತದೆ ನಮಗೆ. ಕಡೆಗೆ ಹೇಗೆಲ್ಲ ಅದನ್ನ ಸಣ್ಣ ಮಟ್ಟದಲ್ಲಿ ಎಲ್ಲಿಂದ ಇದು ಬಂದಿರಬಹುದು ಅಂತೆಲ್ಲ ನೋಡುವಾಗ ತಂದೆಯನ್ನ ಏನೋ ಬೇರೆ ರೀತಿಯಲ್ಲಿ ಕರೆಸಿ ಮಾತಾಡಿದ್ವಿ, ತಾಯಿಯನ್ನ ಕರೆಸಿದ್ವಿ. ಇಲ್ಲಪ್ಪ, ನಾವು ಬೇರೆ ಮಕ್ಕಳ ಜೊತೆ ಸೇರ್ಲಿಕ್ಕೆ ಬಿಡುವುದಿಲ್ಲ, ನಾವು ಕೆಟ್ಟ ಹುಡುಗರ ಜೊತೆ ಸೇರ್ಲಿಕ್ಕೆ ಬಿಡುವುದಿಲ್ಲ, ಹೀಗಾಗ್ಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಅವರು ವಾದ ಮಾಡಿದ್ರು.
ಆಮೇಲೆ ಎಲ್ಲಿಯೂ ಕೂಡ ನಮಗದ್ರ ಸುಳಿವು ಸಿಗಲೇ ಇಲ್ಲ. ಕಡೆಗೆ ತಂದೆಯ ವ್ಯವಹಾರ ಏನು ಅಂತ ಕೇಳಿದ್ರೆ ಅವ್ರು ಹೇಳಿದ್ರು, ಅದು ನಂದು ಬಡ್ಡಿ ವ್ಯಾಪಾರ, ಬಡ್ಡಿ ವ್ಯವಹಾರ ನಂದು ಅಂತ ಹೇಳಿದ್ರು. ಅಷ್ಟೇ. ಒಂದು ಸಣ್ಣ ಸುಳಿವು ಅಲ್ಲಿ ಸಿಗುವಂಥದ್ದು ಏನು ಅಂದ್ರೆ, ಕಡೆಗೆ ನಾವು ಪುನಃ ಆ ವಿಚಾರವನ್ನ ತಾಳೆ ಮಾಡಿ ನೋಡುವಾಗ ಅಲ್ಲಿರುವ ಎಲ್ಲಾ ಶಬ್ದಗಳು ಬಡ್ಡಿ ವಸೂಲಿ ಮಾಡಲಿಕ್ಕೆ ಮಾಡುವಾಗ ಬಳಸುವಂತ ಶಬ್ದಗಳು. ಅಂದ್ರೆ ನಮ್ಮ ಮಗು ಮನೆಯಲ್ಲಿ ಒಂದು ಕೋಣೆಯಲ್ಲಿ ಅವ ಬರಿತಾ ಇರ್ತಾನ, ಓದ್ತಾ ಇರ್ತಾನೋ ಏನೋ ಆಗ್ತಿರ್ತದೆ. ಇನ್ನೊಂದು ಕೋಣೆಯಲ್ಲಿ ಅಥವಾ ಅಲ್ಲಿ ಎದುರುಗಡೆ ಹಾಲ್ನಲ್ಲಿಯೋ ಸೋಫಾದ ಮೇಲೆಯೋ ಕೂತ್ಕೊಂಡು ಫೋನ್ನಲ್ಲಿ ಮಾತಾಡ್ತಿರ್ತೇವಲ್ಲ, ಮಾತಾಡುವಾಗ ಬಡ್ಡಿ ವಸೂಲಿ ಹೇಗೆ ಮಾಡಬೇಕು ಅಂತ ನಿಮಗೆ ಗೊತ್ತು ಅಥವಾ ನನಗೆ ಗೊತ್ತಿಲ್ಲ ಅಲ್ವಾ? ಅದೇ ರೀತಿಯಲ್ಲಿ ನಾವು ಆ ಎಲ್ಲ ಶಬ್ದಗಳನ್ನು ಬಳಸಿ ಆ ಸಹಸ್ರನಾಮಗಳನ್ನು ಹಾಕಿ ಆ ಹಣವನ್ನು ವಸೂಲಿ ಮಾಡ್ತೇವೆ ಇರಬಹುದು. ಆದರೆ ಪ್ರತಿ ದಿವಸ ಇದನ್ನ ನಮ್ಮ ಮಗು ಕೇಳ್ತಿತ್ತಲ್ಲ, ನಮ್ಮ ಮಕ್ಕಳ ಮನಸ್ಸೊಳಗಡೆ ಅದು ಸೇರ್ಕೊಂಡು ಬಿಡ್ತದೆ. ನಿಮಗೆ ಗೊತ್ತಿದೆ, ಮಕ್ಕಳು ಆ ಶಬ್ದಗಳನ್ನ ಹೇಳಲಿಕ್ಕೆ ಆಗೋಲ್ಲ ಅವರಿಗೆ. ಹೆಚ್ಚಿನ ಮಕ್ಕಳು ಅದನ್ನ ಹೇಳ್ತಾರೆ, ಗೊತ್ತು ನಿಮಗೆ. ಕೆಲವು ಮಕ್ಕಳಿಗೆ ಏನಾಗ್ತದೆ ಅಂದ್ರೆ ಅವುಗಳನ್ನ ಹೇಳಲಿಕ್ಕಾಗೋದಿಲ್ಲ, ಆದ್ರೆ ಅದು ಅವುಗಳ ಒಳಗೆ ಸೇರ್ಕೊಂಡಿರ್ತದೆ. ಮುಖ್ಯವಾಗಿ ಹುಷಾರು ಹುಡುಗರು ಅನ್ನೋರಿಗೆ, ಹುಷಾರು ಮಕ್ಕಳಿಗೆ ಅವರ ಇಮೇಜ್ ಹಾಳಾಗ್ತದೆ. ಅಯ್ಯೋ ಅವನೇ ಹೇಳ್ದ ಅಂತ ಹೇಳಿ ಮಕ್ಕಳು ಕಂಪ್ಲೇಂಟ್ ಮಾಡಿ ಅವರಿಗೆ ಶೇಮ್ ಆಗ್ತದೆ, ಹಾಗೆಲ್ಲ ಇದೆಯಲ್ಲ. ಎಲ್ಲೋ ಒಂದು ಕಡೆ ಅವರಿಗೆ ಅದನ್ನು ಹೊರಗೆ ಹಾಕ್ಬೇಕಾಗಿರ್ತದೆ. ಅಂಥ ಸಂದರ್ಭದಲ್ಲಿ ಅವನು ಆ ಮಗು ಏನ್ ಮಾಡ್ತಿತ್ತಂದ್ರೆ ಅದೆಲ್ಲ ಶಬ್ದಗಳನ್ನ ಪೇಪರ್ನಲ್ಲಿ ಬರೆಯೋ ಮೂಲಕ ಅದನ್ನ ಕಳ್ಕೊಳ್ತಾ ಇದ್ದ ಅವನು. ನಿಮಗೂ ಗೊತ್ತು, ನಮ್ಮ ಶಾಲೆಯಲ್ಲಿ ಮಕ್ಕಳು ಕೆಲವು ಶಬ್ದ ಬೊಜ್ಜ ಅಲ್ವಾ, ನನಗೆ ಗೊತ್ತಿದೆ, ನನಗೆ ಹೇಳಲಿಕ್ಕೂ ಕೂಡ ಅಷ್ಟು ಕಷ್ಟ ಮುಜುಗರ ಆಗ್ತಿದೆ. ಆದ್ರೆ ಒಂದೇ ಒಂದು ಭರವಸೆಯಿಂದ ನಾನು ಅದನ್ನ ನಿಮ್ಮೆಲ್ಲರ ಮುಂದೆ ಹೇಳ್ತಿದ್ದೇನೆ. ಯಾಕಂತ ಹೇಳಿದ್ರೆ ನಾವೆಲ್ಲರೂ ಇದ್ರ ಬಗ್ಗೆ ತೀರಾ ಗಂಭೀರವಾಗಿ ಆಲೋಚನೆ ಮಾಡಬೇಕು. ಶನಿ ಮತ್ತೆ ಇವತ್ತಿನ ದಿನಕ್ಕೆ ನೀವು ಕೇಳಿದ್ರಲ್ಲ, ನಮ್ಮ ಮಕ್ಕಳು ಬಳಸುವ ಇನ್ನೊಂದು ಶಬ್ದ ಮುಚ್ಕೊಂಡು ಕೂತ್ಕೊಳ್ಳ, ಹೌದಾ? ಸಿನಿಮಾಗಳಲ್ಲೆಲ್ಲ ನಾವು ಅದನ್ನು ಕೇಳ್ತೇವೆ. ಮತ್ತೆ ನಾವು ಕೂಡ ಅವ ಹಾಗೆ ಹೇಳ್ದ ಅಂತ ಬಹಳ ಗಮ್ಮತ್ತಾಗಿ ನಗಾಡಿ ಬಿಡ್ತೇವೆ ಮನೇಲೆಲ್ಲ. ಆದ್ರೆ ಈ ಎಲ್ಲ ಶಬ್ದಗಳು ಬೇವರ್ಸಿ, ಹಡ್ಬಿ, ಇವೆಲ್ಲ ನೀರ್ ತಕೊಂಡ್ ಬಾರ, ಇಲ್ಲಿ ಕೂತ್ಕೋವ, ಹೋಗ, ಬಾರ ಅನ್ನುವಷ್ಟು ಮಟ್ಟಕ್ಕೆ ಬಹಳ ಸರಳವಾದವು ಅನ್ನುವ ಲೆವೆಲ್ನಲ್ಲಿ ಕೆಲವು ಶಾಲೆಗಳಲ್ಲಿ ಬಳಕೆ ಆಗಲ್ಪಡ್ತವೆ. ಮಕ್ಕಳು ಅದನ್ನೆಲ್ಲ ಹೇಳ್ತಾರೆ. ಅಂದ್ರೆ ನಿಮಗೆ ಗೊತ್ತಿದೆ, ಶಿಕ್ಷಕರಾಗಿ ಖಂಡಿತ ನಾವು ಅದನ್ನ ಹೇಳೋಲ್ಲ, ಅಥವಾ ಅದು ಯಾವಾಗ ಬಂದಾಗೆಲ್ಲ ನಾವು ಅದನ್ನ ತಡೆಗಟ್ಟಲಿಕ್ಕೆ ಪ್ರಯತ್ನಿಸ್ತಾ ಇರ್ತೇವೆ. ಆದ್ರೆ ಅದ್ರ ಸಂಪೂರ್ಣ ತಡೆಗಟ್ಟುವಿಕೆ ಸಾಧ್ಯವೇ ಇಲ್ಲ. ಅಥವಾ ಯಾವಾಗ ಮಾತ್ರ ಸಾಧ್ಯ ಇದೆ ಅದು? ಅವುಗಳು ಖಂಡಿತವಾಗ್ಲೂ ಬರುವಂಥದ್ದು ನಮ್ಮ ಮನೆಗಳಿಂದ. ನಾವು ಅದನ್ನ ಮಾಮೂಲಿಯಾಗಿ ಮನೇಲಿ ಹೇಳ್ತೀಯಲ್ಲ, ಅದು ಮಗುವಿಗೆ ಹೇಳೋದಲ್ಲ. ನಾವು ಅಬ್ಬಿ ಒಬ್ಬಳ ಅವಳು ಹಪ್ಪಗೆಟ್ಟಳ, ಅಪ್ಪಯ್ಯೊಬ್ರು ಚಾರಿ ಅಂಡಿ, ಅಜ್ಜಿ ದೊಡ್ಡರಾಗಳಿ, ಹೀಗಿದೆಲ್ಲವನ್ನ ನಾವು ಬಹಳ ಮಾಮೂಲಿ ಅನ್ನುವಾಗ ಹೇಳಿರ್ತೇವಲ್ಲ, ನಾವು ಹೇಳುವಂತ ಈ ಮಾಮೂಲಿ ಶಬ್ದಗಳೇ ತರಗತಿ ಕೋಣೆಗೆ ಬರೋದು. ಆವಾಗ ನಾವಲ್ಲಿ ಮಗುವಿಗೆ ಹೊಡೆಯೋದು, ಅವನಿಗೆ ಜೋರು ಮಾಡೋದು ಮಾಡ್ಬೋದು, ನೀನ್ ಇದನ್ನ ಹೇಳಬಾರ್ದು, ಇದೆಲ್ಲ ಸರಿ. ಆದ್ರೆ ಮೂಲವನ್ನ ನಾವು ತಡೆಗಟ್ಟದ ಹೊರತು ಇವುಗಳೆಲ್ಲವೂ ಒಂದು ಶಾಶ್ವತ ಪರಿಹಾರವನ್ನ ಕಂಡುಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ. ಮತ್ತು ಅಂಥ ವಿಚಾರಗಳಿಗಾಗಿ ನಾನು ಹೇಳಿದ್ನಲ್ಲ, ನನ್ನ ಮಕ್ಕಳು ಕನ್ನಡ ಶಾಲೆಯಲ್ಲಿ ಓದ್ತಾರೆ ಮತ್ತೆ ನನಗೆ ಅದರ ಬಗ್ಗೆ ತುಂಬಾ ಹೆಮ್ಮೆ ಇದೆ. ಆದ್ರೆ ನಾನು ಎಂದೂ ಶಾಲೆಗೆ ಬೇರೆ ಸಣ್ಣ ವಿಚಾರಗಳಿಗೆ ಹೋಗೋಲ್ಲ. ಎಲ್ಲಿ ಮಕ್ಕಳು ಕೆಟ್ಟ ಶಬ್ದ ಮನೆಯಲ್ಲಿ ಹೇಳ್ತಾರಲ್ಲ, ಆವಾಗ ನಾನು ಶಾಲೆಗೆ ಹೋಗ್ತೇನೆ. ಯಾಕೆ ಅಂದ್ರೆ ಅದು ಶಿಕ್ಷಕರದ್ದು ಅಲ್ಲ, ಆ ಮಗುವಿನದ್ದು ಅಲ್ಲ, ಆ ಮನೆಯಲ್ಲಿ ಅದು ಆ ಮಗುವಿನ ಮೂಲಕ ಬರುವಂಥದ್ದು ನಿಲ್ಬೇಕಲ್ಲ, ಅದನ್ನು ನಾವು ಶಿಕ್ಷಕರ ಗಮನಕ್ಕೆ ತರಬೇಕಾಗ್ತದೆ. ನಿಮ್ ಶಾಲೆಗೆ ಇದೇ ಹೇಳಿಕೊಟ್ಟದನ ಅಂತೇಳಿ ಅಲ್ಲಿ ಶಿಕ್ಷಕರ ಮೇಲೆ ಹೇಳುವಂಥದ್ದು ಏನೂ ಇರೋದಿಲ್ಲ ಅಲ್ವಾ? ನಿಮಗೂ ಕೂಡ ಆ ವಿಚಾರಗಳಿರಬಹುದು. ಆದ್ರಿಂದ ಪೋಷಕರೇ, ನಮ್ಮ ಮಕ್ಕಳ ಎದುರು ಮಾತನಾಡುವಾಗ ಯಾವುದೇ ಕಾರಣಕ್ಕೆ ಇಂತಹ ಶಬ್ದಗಳು ನಮ್ಮ ಪರಿಸರದಲ್ಲಿ ಇರಲಿಕ್ಕೆ ಕೂಡ್ದು ಅನ್ನೋದನ್ನ ನಾವು, ಯಾಕಂದ್ರೆ ಒಬ್ಬ ವಿದ್ಯಾರ್ಥಿ ನಮ್ಮ ಮನೆಯಲ್ಲಿ ಇದ್ದಾನೆ ಅಂತೇಳಿ ಹೇಳಿದ್ರೆ ನಾವು ಒಂಥರ ಸೆಕ್ಷನ್ ಹಾಕಿದ ಹಾಗೆ, ಕರ್ಫ್ಯೂ ಹಾಕಿದ ಹಾಗೆ ತುಂಬಾ ವ್ಯವಸ್ಥೆಗಳಲ್ಲಿ ನಾವು ನಮ್ಮ ನಾಲಿಗೆಗೆ ಒಂದು ನಿಯಂತ್ರಣವನ್ನು ಮಾಡ್ಕೊಳ್ಬೇಕಾಗತ್ತೆ. ನಮ್ಮ ಆಂಗಿಕ ಭಾವಗಳಿಗೆ, ದೇಹ ಭಂಗಿಗಳಲ್ಲಿ ಒಂದು ನಿಯಂತ್ರಣವನ್ನು ಮಾಡ್ಕೊಂಡಿರ್ಬೇಕಾಗತ್ತೆ. ತುಂಬಾ ತುಂಬಾ ಮುಖ್ಯ ಅವುಗಳೆಲ್ಲ. ಇನ್ನೊಂದು ನಿಮಗೆ ಗೊತ್ತಿದೆ, ನಮ್ಮ ಚಟಗಳು. ಚಟಗಳ ಬಗ್ಗೆ ನಾನು ತುಂಬಾ ಹೇಳಬೇಕಾಗಿಲ್ಲ. ಕುಡಿತ ಅಂಥೇಳಿ ಹೇಳುವಂಥದ್ದು ಮತ್ತು ಅದರ ಜೊತೆಗೆ ಈ ಒಂದು ಸ್ಟಾರ್ ಹಾಕೋದು, ಮಧು, ಎಲ್ಲವೂ ಕೂಡ ಎಷ್ಟು ಪ್ರಭಾವ ನಮ್ಮ ಮಕ್ಕಳ ಶಿಕ್ಷಣದ ಮೇಲೆ ಬೀಳ್ತದೆ ಅನ್ನೋದು ನಮಗೆ ಅದರ ಬಗ್ಗೆ ನಾವು ಗಂಭೀರವಾಗಿ ಆಲೋಚನೆ ಮಾಡಬೇಕು. ಕುಡಿತ ಕೂಡ ಅಷ್ಟೇ ಪೋಷಕರೇ, ನಮ್ಮ ಶಾಲೆಯಲ್ಲಿ ಕೆಲವು ಮಕ್ಕಳು ಡಲ್ ಆಗಿರೋದು ಅಥವಾ ಇತರರ ಮೇಲೆ ಅಟ್ಯಾಕ್ ಮಾಡ್ಲಿಕ್ಕೆ ಹೋಗೋದು. ಯಾಕಂದ್ರೆ ಮನೆಯಲ್ಲಿ ಅವರು ಕುಡಿತದವರು, ಕುಡ್ದವರು ಹೇಗೆ ವರ್ತಿಸ್ತಾರೆ ಅದನ್ನು ನೋಡಿರ್ತಾರೆ. ದೊಡ್ಡವರಾದ ನಮ್ಮ ಮೇಲೆ ಅದನ್ನು ಪ್ರಯೋಗ ಮಾಡ್ಲಿಕ್ಕೆ ಅವರಿಗೆ ಆಗುದಿಲ್ಲ ಅಲ್ವಾ? ಅದು ಎಲ್ಲ ಅವರ ಕೋಪವನ್ನ ಅಥವಾ ಆ ಎಲ್ಲ ಭಾವನೆಗಳನ್ನ ಪಕ್ಕದಲ್ಲಿ ಕುಳಿತ ಮಕ್ಕಳ ಮೇಲೆ ಅಥವಾ ಶಾಲೆಯಲ್ಲಿ ಇತರ ಮಕ್ಕಳ ಮೇಲೆ ಹೇರುವಂಥದ್ದು, ಅವ್ರಿಗೆ ಹೊಡೆಯುವುದು, ಅವ್ರಿಗೆ ಗುದ್ದುದು, ಏನೋ ಒಂದು ರೀತಿಯ ಆಕ್ರಮಣಕಾರಿ ಮನೋಭಾವವನ್ನು ಅವ್ರು ಮಾಡೋಕೆ ಸಾಧ್ಯ ಇದೆ. ಅಥವಾ ಇಲ್ಲದೇ ಇದ್ರೆ ತೀರಾ ಮಂಕಾಗಿರೋದು, ಡಲ್ಲಾಗಿರೋದು, ತಾಯಿಗೆ ಏನೋ ಮಾಡ್ತಾರೆ, ಹೊಡಿತಾರೆ, ಅದನ್ನು ಅವರಿಗೆ ನೋಡ್ಲಿಕ್ಕೂ ಆಗೋದಿಲ್ಲ, ತಡೆಗಟ್ಟಲಿಕ್ಕೂ ಆಗೋದಿಲ್ಲ. ಆಗ ಅವರು ನಾನು ಅಮ್ಮನಿಗೆ ಸಹಾಯ ಮಾಡಬೇಕು, ಕೆಲಸಕ್ಕೆ ಹೋಗ್ಬೇಕು, ಶಾಲೆ ಬಿಡುವ ಬಗ್ಗೆ ಕೂಡ ಅವರು ಆಲೋಚನೆ ಮಾಡುವ ಸಾಧ್ಯತೆ ಇರ್ತದೆ.
ಹಾಗಾಗಿ ಯಾವುದೇ ತಂದೆಯಂದಿರು ಇಲ್ಲಿದ್ದವರು ಬೇಸರಿಸಬಾರದು. ನಾನೊಂದು ಮಾತು ಎಲ್ರಿಗೂ ಒಂದು ಕೋರಿಕೆಯನ್ನ ಮಾಡಲಿಕ್ಕೆ ಬಯಸ್ತೇನೆ. ದಯವಿಟ್ಟು ಆ ಒಂದು ಚಟದಿಂದ, ಆ ಒಂದು ವ್ಯಸನದಿಂದ ನಾವು ಖಂಡಿತ ಮುಕ್ತರಾಗಲೇಬೇಕಾಗಿದೆ. ಯಾಕಂತೇಳಿ ಹೇಳಿದ್ರೆ ಅದು ಒಂದು ಕುಟುಂಬವನ್ನ ನಾಶ ಮಾಡುವಂಥದ್ದು. ನಿಮಗೆ ಗೊತ್ತು, ಒಂದು ಮಗುವಿನ ನಾಳೆಯ ದೊಡ್ಡ ಭವಿಷ್ಯವನ್ನ, ಅಂದ್ರೆ ಅವನ ಇಂದನ್ನು ಇವತ್ತನ್ನ ನಾಶ ಮಾಡುವ ಮೂಲಕ ನಾಳೆಯ ದೊಡ್ಡ ಕನಸಿಗೆ ಅದು ಕಲ್ಲನ್ನು ಹಾಕ್ಲಿಕ್ಕಿದೆ. ಈ ಎಲ್ಲ ಕಾರಣಗಳಿಗಾಗಿ ಯಾವುದೇ ಕಾರಣಕ್ಕೆ ಮಕ್ಕಳ ಎದುರುಗಡೆ ಮದ್ಯಪಾನ ಮಾಡುವಂಥದ್ದು ಅಥವಾ ಆ ಮೂಲಕ ತುಂಬಾ ಕೆಟ್ಟ ಭಾಷೆಯನ್ನ ಮನೆಯಲ್ಲಿ, ನಿಮಗೆ ಗೊತ್ತಿದೆ ಅದೆಲ್ಲ ಲಿಂಕ್. ಅದು ಮದ್ಯಪಾನ ಮಾಡಿದಾಗ ನಾವು ನಮ್ಮ ಸ್ಥಿಮಿತವನ್ನ ಕಳ್ಕೊಳ್ತೇವೆ, ಕೆಟ್ಟ ಭಾಷೆಯನ್ನ ಬಳಸ್ತೇವೆ, ಅದು ಮಕ್ಕಳ ಮೇಲೆ ಪ್ರಭಾವ ಬೀರೋದು, ಅವರ ಸ್ಟಡಿ ಮೇಲೆ ಪ್ರಭಾವ ಬೀರೋದು. ಇದು ಎಲ್ಲದರಿಂದ ನಾವು ಮುಕ್ತರಾಗಬೇಕಾದ್ರೆ ಈ ಎಲ್ಲ ವ್ಯಸನಗಳ ಕುರಿತಾಗಿ ನಾವು ಮಾಡದೇ ಇರುವ ಹಾಗೆ ಒಂದು ದೊಡ್ಡ ಶಪಥವನ್ನ ನಾವು ಕೈಗೊಳ್ಳಲೇಬೇಕಾಗತ್ತೆ. ಇನ್ನು ಕೊನೆಯದಾಗಿ ಪೋಷಕರೇ, ನಾನು ಪೇಟೆ ಬದಿಯ ಆಂಗ್ಲ ಮಾಧ್ಯಮ ಶಾಲೆಯ ಜೊತೆಗೆ ಕೆಲಸ ಮಾಡ್ತಿರೋದು. ಇಲ್ಲಿ ಗ್ರಾಮೀಣ ವ್ಯವಸ್ಥೆಯ ಮಕ್ಕಳ ಜೊತೆಗೆ, ಪೋಷಕರ ಜೊತೆಗೆ ನಾನು ಮಾತಾಡ್ತಿದ್ದೇನೆ. ಆದರೆ ಒಂದು ಹೋಲಿಕೆಯ ನೆಲೆಯಲ್ಲಿ ಹೇಳುವುದಿದ್ರೆ ಒಂದೇ ವಿಚಾರವನ್ನ ನಾವೆಲ್ಲ ತಿಳ್ಕೊಳ್ಳೋದು ತುಂಬಾ ಮುಖ್ಯವಾದದ್ದು. ಏನು ಗೊತ್ತಾ? ಒಂದು ಮಗುವಿಗೆ ವಿದ್ಯೆ ಕೊಡ್ಲಿಕ್ಕೆ ಅಥವಾ ಅವನನ್ನ ಒಬ್ಬ ಒಳ್ಳೆ ವ್ಯಕ್ತಿಯನ್ನಾಗಿ ಮಾಡಲಿಕ್ಕೆ ದೊಡ್ಡ ಬಿಲ್ಡಿಂಗ್ ಆಗಲಿ, ದೊಡ್ಡ ಬ್ಯಾನರ್ಗಳಾಗಲಿ, ದೊಡ್ಡ ಫ್ಲೆಕ್ಸ್ಗಳಂತೇಳಿ ಹೇಳ್ತೇವೆ. ಇವತ್ತು ದಾರಿ ಮಧ್ಯೆ ನೀವು ನೋಡ್ತೀರಿ, ಪ್ರತಿ ಶಾಲೆದು ಅಡ್ಮಿಷನ್ಸು ಮುಗಿತಾ ಬಂದಿದೆ, ಬೇಗ ಬನ್ನಿ, ಅಥವಾ ಅಡ್ಮಿಷನ್ ಮುಗ್ದೇ ಹೋಗಿದೆ, ನಿಮ್ಮ ಜೀವಮಾನವೇ ಮುಗಿದು ಹೋಯ್ತು, ಅಥವಾ ನಮ್ಮಲ್ಲಿ ಅದಿದೆ ಇದಿದೆ, ಓಡಿ ಬನ್ನಿ, ಮತ್ತೊಂದು ಬನ್ನಿ, ಏನೆಲ್ಲ ನಾವು ಹೇಳ್ತೇವಲ್ಲ. ಇದು ಎಲ್ಲದಕ್ಕೂ ಅತ್ಯಂತ ಪ್ರಮುಖವಾದದ್ದು ಏನು ಅಂದ್ರೆ, ಇವತ್ತು ನೀವು ನಮ್ಮ ಈ ಶಾಲೆಯಲ್ಲಿ, ನಮ್ಮ ಶಾಲೆ ಅಂತ ನಾನು ಈಗ ಹೇಳ್ತಿರೋದು ನಾನು ನಿಂತ ಸ್ಥಳದ ಜಾಗಕ್ಕೆ, ಸ್ಥಳದ ಶಾಲೆಗೆ, ನಮ್ಮ ಬೈಲೂರು ಶಾಲೆಯಲ್ಲಿ ನೀವು ಏನನ್ನು ನೋಡ್ತಿದ್ದೀರಿ ಅಂದ್ರೆ, ಪ್ರತಿಯೊಬ್ಬ ಶಿಕ್ಷಕ ಆಗಿದ್ದವನು, ಶಿಕ್ಷಕರ ಶ್ರಮ ಮತ್ತು ಖಂಡಿತವಾಗ್ಲೂ ಪೂರಕ ಅಂಶಗಳು ಬಹಳಷ್ಟು ಇದ್ದಾವೆ. ಅದರಲ್ಲಿ ಒಳ್ಳೆಯ ಶಿಕ್ಷಕರು ಮಾತ್ರವೇ ಒಳ್ಳೆಯ ವ್ಯವಸ್ಥೆಯನ್ನ ನಿರ್ಮಾಣ ಮಾಡಬಲ್ಲರು ಮತ್ತು ಪೋಷಕರ ಸಹಕಾರ. ಯಾವ ಶಾಲೆ ಇವತ್ತು ಹೆಸರು ಮಾಡಿದೆ, ಕನ್ನಡ ಶಾಲೆಗಳು, ಕೆಲವು ಶಾಲೆಗಳು ಹೆಸರು ಮಾಡ್ತಾ ಇದ್ದಾವೆ, ನಿಮಗೆ ಗೊತ್ತಿದೆ. ಯಾವೆಲ್ಲ ಕನ್ನಡ ಶಾಲೆಗಳು ಹೆಸರು ಮಾಡ್ತಾ ಇದ್ದಾವೆ ಅಂತಂದ್ರೆ ಯಾವೆಲ್ಲ ಶಾಲೆಗೆ ಪೋಷಕರ ಸಹಕಾರ ಎಷ್ಟು ಹೆಚ್ಚಾಗಿದೆ ಅನ್ನೋದು ಕೂಡ ಕೆಲಸ ಮಾಡುತ್ತೆ. ಅದು ದೊಡ್ಡ ವಿಚಾರ ಆಗಿದೆ ಅಲ್ಲಿ. ಮತ್ತು ಅಲ್ಲಿ ಯಾರೋ ಇದ್ದಾರೆ, ಒಂದು ಹೆಸರು ಮಾಡ್ತಾ ಇದೆ ಒಂದು ಶಾಲೆ ಅಂತೇಳಿ ಹೇಳಿದ್ರೆ ಯಾರೋ ಇದ್ದಾರೆ, ಒಬ್ರು ಇಬ್ರು, ಒಂದು ತಂಡ. ನಮ್ಮ ಸರ್ ಹೇಳಿದ್ರು ನಾವು ಒಂದು ತಂಡವಾಗಿ ಮಾಡ್ತಾ ಇದ್ದೇವೆ, ಅದು ಖಂಡಿತವಾಗ್ಲೂ ಸತ್ಯ. ಒಂದು ಲೀಡ್ ಮಾಡ್ಲಿಕ್ಕೆ, ಒಂದು ಐಡಿಯಾವನ್ನ ಕೊಡ್ಲಿಕ್ಕೆ ಒಂದಿಬ್ರು ಮೂವರು ಪ್ರಮುಖವಾಗಿ ಇದ್ರೂ ಕೂಡ ಅದನ್ನ ನಿರ್ವಹಿಸಬೇಕಾದವರು ತಂಡ. ಮತ್ತು ಪೋಷಕರಾದ ನಾವು ಕೂಡ ಆ ತಂಡದಿಂದ ಹೊರತಾಗಿಲ್ಲ.
ಶಾಲೆಯ ತಂಡ, ಮನೆಯ ತಂಡ ಅಂತಿಲ್ಲ, ನಮ್ಮಿಬ್ಬರದು ಒಂದೇ ತಂಡ ನಮ್ಮದು, ಹೌದು ಅಲ್ವಾ? ಅಲ್ವಾ? ಖಂಡಿತವಾಗ್ಲೂ ನಮ್ಮ ಈ ತಂಡ ಎಷ್ಟು ಗಟ್ಟಿ ಆಗ್ತದೆ, ಎಷ್ಟು ಬಲವಾಗ್ತದೆ, ಅಷ್ಟು ಬಲ ನಮ್ಮ ಮಕ್ಕಳ ಶಿಕ್ಷಣ ವ್ಯವಸ್ಥೆ ಆಗ್ಲಿಕ್ಕೆ ಸಾಧ್ಯ ಇದೆ.